ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ram Crazy YouTube channel. ನಾನು ನಿಮ್ಮ ಪ್ರೀತಿಯ Ram Crazy ಮಾತಾಡೋದು. ಇವತ್ತು ಇನ್ನೊಂದು ವಿಶೇಷವಾಗಿರುವಂಥ ಒಂದು biriyani ಹೋಟೆಲ್ಗೆ ನಿಮ್ಮನ್ನು ಕರ್ಕೊಬಂದಿದ್ದೀನಿ. ಇದು ಬಂದು ನೀವು ನೋಡ್ತಾ ಇದ್ದೀರಾ ಸೌದೆ oule dum biriyani ಅಂತ Chikkaballapur ಟೌನಲ್ಲೇ ಇದೆ. ಸೊ ಇಲ್ಲಿ ಬಂದು ಇವತ್ತು ಟೇಸ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಇದು ಓಪನ್ ಆಗಿ ಸುಮಾರು ಒಂದು ಫಿಫ್ಟೀನ್ ಡೇಸ್ ಆಗಿದೆ. ಸೊ ನನ್ನ ಫ್ರೆಂಡ್ಸು ಕರ್ಕೊಂಬಂದಿದ್ದಾರೆ ಇಲ್ಲಿ ಟೇಸ್ಟ್ ಮಾಡು ಅಂತ. ಸೊ ಬನ್ನಿ ಒಳಗಡೆ ಹೋಗಿ ಟೇಸ್ಟ್ ಮಾಡ್ತಾ ಟೇಸ್ಟ್ ಮಾಡ್ತಾ ರಿವ್ಯೂ ಹೇಳ್ತೀನಿ. ಬನ್ನಿ. ನಮಸ್ಕಾರ, ನನ್ನ ಹೆಸರು Ram Crazy ಅಂತ. ನಾವು Ram Crazy ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ. ಸೊ ನಿಮ್ಮ ಹೆಸರು ಸರ್?
ಸತೀಶ್ ಗೌಡ ಅಂತ.
ಈ ಸೌದೆ ಒಲೆ ಊಟಕ್ಕೆ ನಿಮ್ಮದೇನಾ ನೀವೇನೋ ಓನರು?
ಹಾಂ, ನಾವೇ ಓನರ್.
ಈ ಫುಡ್ಡಿನ ವಿಶೇಷತೆ ಏನು, ಈ biriyani ವಿಶೇಷತೆ ಏನು, ಮತ್ತು ಚಿಕ್ಕಬಳ್ಳಾಪುರಕ್ಕೆ ಬಂದವರು ನಿಮ್ಮ ಹೋಟ್ಲಿಗೆ ಏನಕ್ಕೆ ಬರಬೇಕು?
ಇದು ಪ್ಯೂರ್ಲಿ ನಾವು ಎಲ್ಲ ಸೌದೆ ಒಲೆಯಲ್ಲೇ ಮಾಡೋವಂಥದ್ದು. ತುಂಬ ಹೈಜಿನಿಕ್ ಆಗಿರುತ್ತೆ, ತುಂಬ ಹೆಲ್ದಿ. ನಾವು ಯಾವುದೇ ನಾವು ಯಾವುದೇ ಪೇಪರ್ ಮಸಾಲ ಹಾಕಲ್ಲ, ಎಲ್ಲ ಹೋಮ್ ಮೇಡು, ಎಲ್ಲ ಫ್ಯಾಮಿಲಿ ಸೇರಿಕೊಂಡೇ ಮಾಡೋವಂಥದ್ದು. ಚಿಕ್ಕಬಳ್ಳಾಪುರದವ್ರಿಗೆ ಒಳ್ಳೆ biriyani ಕೊಡಬೇಕಂತ ನಾವು ಬೂದ್ಗೆರೆಯಿಂದ ಬಂದಿದ್ದೀವಿ.
ಸೊ ಇಲ್ಲಿ biriyani ಫೇಮಸ್ ಅಂತ ಕೇಳಿಪಟ್ಟಿದ್ದೀವಿ. ಇದು ನೀವು ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯಿತು ಸರ್?
ನಾವು ಸ್ಟಾರ್ಟ್ ಮಾಡಿ ಒಂದು ವಾರ ಆಗಿದೆ ಅಷ್ಟೇ, ಹೊಸದು.
ಇನ್ನೂ ಹೊಸದು. ಓಕೆ, ರೆಸ್ಪಾನ್ಸ್ ಹೆಂಗಿದೆ ಸರ್ ಆಚೆ ಕಡೆಯಿಂದ?
ರೆಸ್ಪಾನ್ಸ್ ಏನು, ಜನ ಬಾಚಿ ತಪ್ಕೊತಾ ಇದ್ದಾರೆ ಇಲ್ಲಿ. ಈ ಜಾಸ್ತಿ ಇಷ್ಟಪಡ್ತಾರೆ ಬಿರಿಯಾನಿನೇ. ಅಂದರೆ ಪಾಪ ಬಂದು ವಾಪಸ್ ಹೋಗ್ತಾರೆ, ಸಿಗಲಿಲ್ಲ ಅಂತಂದರೆ ಒಂದು ಪಾಪ ನಾವು ಅವರು ಅವರು ಬರ್ತಾರೆ, ನಾವು ಕೊಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಬ್ಯುಸಿ ನಮಗೆ.
ಅಷ್ಟು ಅಷ್ಟು ಜನ ಇಷ್ಟಪಟ್ಟಿದ್ದಾರೆ ಬಿರಿಯಾನಿನ. ಸೊ ಸರ್, ಆಮೇಲೆ ಇಲ್ಲಿ biriyani ಬಿಟ್ಟು ಬೇರೆ ಏನೇನೇನು ಸಿಗುತ್ತೆ ಸರ್ ಇಲ್ಲಿ?
ಈ mutton chops, chicken chops, mutton ಮುದ್ದೆ, ಕಬಾಬು, ಮತ್ತು ಬೋಟಿ, ಆಮೇಲೆ ಲಿವರ್ ಫ್ರೈ. ನಮ್ಮಲ್ಲಿ ಬೋಟಿ ಫ್ರೈ ತುಂಬ ಚೆನ್ನಾಗಿರ್ತದೆ. ಅದರಲ್ಲಿ ನಾವು ಸ್ಪೆಷಲ್ ಬೋಟಿ, ನಾವು ಇಲ್ಲಿ ಎಲ್ಲರೂ ಮಾಡ್ದಂಗೆ ಮಾಡಲ್ಲ, ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ ನಮ್ಮಲ್ಲಿ. ಓಕೆ,
ಓಕೆ ಸರ್, ಆಮೇಲೆ ಇಲ್ಲಿ ನಿಮ್ಮದು ಟೈಮಿಂಗ್ಸು ಯಾವ ಥರ ಸರ್, ಯಾವ ಟೈಮಲ್ಲಿ ಇದು ಮಾಡ್ತೀರಾ?
ಇದು ನಾವು ಆ್ಯಕ್ಚುಲಿ ನಾವು ಸೆವೆನ್ ತರ್ಟಿಗೆ ಅಂತೇಳ್ಬಿಟ್ಟು ಓಪನ್ ಮಾಡ್ತೀವಿ. ಸಂಡೇ ಮತ್ತು ಟ್ಯೂಸ್ಡೇ ಮತ್ತು ಫ್ರೈಡೇ ಬೆಳಗ್ಗೆ ಫೈವ್ ತರ್ಟಿಗೆ ಇರುತ್ತೆ, ಅಲ್ಲಿ ರೆಡಿ ಇರುತ್ತೆ.
ಆಫ್ ಆಗಿಲ್ಲವಾ?
ನೋಡಿ ಸ್ನೇಹಿತರೆ, ಈಗಂತೂ ದಮ್ ಕಟ್ತಾ ಇದ್ದಾರೆ. ನಮಗಂತೂ ಇಲ್ಲಿ ಬಿಸಿಗೆ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ನಾವು ಇವಾಗ ಆರ್ಡ್ರ್ ಮಾಡಿ ಬಾರಿಸ್ತೀವಿ. ಸರ್, ಇನ್ನೊಂದು ಏನಂತಂದರೆ ಇಲ್ಲಿ ನಿಮ್ಮದು ಪ್ರೈಸ್ ಏನಿದೆ ಸರ್ biriyani?
ಪ್ರೈಸು ನಮ್ಮದು ಚಿಕನ್ biriyani ಬಂದು ಒನ್ ಒನ್ ಫಿಫ್ಟಿ ಇದೆ, ಮಟನ್ biriyani ಟೂ ಫಾರ್ಟಿ ಇದೆ.
ಇದೆ. ನೋಡಿ ಸ್ನೇಹಿತರೆ, ಈಗ ಟ್ರೆಂಡಿಂಗಲ್ಲಿ ನಡೀತಿರೋದು ಬೆಂಗಳೂರಲ್ಲಿ ಫೋರ್ ಎ ಎಮ್ biriyani ಅಂತ. ಸೊ ಇದು ಕೂಡ ಫೋರ್ ಎ ಎಮ್ ಬಿರಿಯಾನಿನೇ. ನಾನು ಬಂದಿರೋದು ಮಧ್ಯಾಹ್ನ ಬಂದಿದ್ದೀನಿ, ಟೈಮಿಂಗ್ ಗೊತ್ತಿರಲಿಲ್ಲ. ನೀವು ಕೂಡ chikkaballapura ಕಡೆ ಬಂದಾಗ ಸೌದೆ ಒಲೆ dum biriyani ಅಂತಲೇ ಫೇಮಸ್ ಆಗ್ತಾ ಇದೆ. ಇನ್ನೂ ಓಪನ್ ಮಾಡಿ ಒಂದು ವೀಕ್ ಆಗಿದೆ, ಆಗಲೇ ಇದು ತುಂಬ ರೇಟಿಂಗಲ್ಲಿ ಓಡ್ತಾ ಇದೆ ಚಿಕ್ಕಬಳ್ಳಾಪುರದಲ್ಲಿ. ಬಂದು ಒಮ್ಮೆ ಭೇಟಿ ಕೊಡಿ, ಫುಡ್ಡು ಟೇಸ್ಟಾಗಿರುತ್ತಂತೆ. ನಾನು ಕೂಡ ಟೇಸ್ಟ್ ಮಾಡಿಲ್ಲ, ಇನ್ನೇನೀಗ ಟೇಸ್ಟ್ ಮಾಡ್ತೀನಿ. ಟೇಸ್ಟ್ ಮಾಡ್ತಾ ಟೇಸ್ಟ್ ಮಾಡ್ತಾ ರಿವ್ಯೂ ಹೇಳ್ತೀನಿ. ಸೊ ಸರ್, ನಮ್ಮ ವೀಕ್ಷಕರಿಗೆ ನೀವೇನು ಹೇಳ್ತೀರಾ ಸರ್?
ಅಂದರೆ ಇಲ್ಲಿ ಹತ್ರದಲ್ಲಿ ನಂದಿ ಬೆಟ್ಟ ಇದೆ ಮತ್ತು ಈಶಾ ಫೌಂಡೇಶನ್ ಅಂತ ಇದೆ. ಸೊ ಅಲ್ಲಿಗೆ ಬಂದವರು ಒಂದು ಸರಿ ಬಂದು ನಮ್ಮ ಟೇಸ್ಟ್, ನಮ್ಮ ಹೋಟೆಲ್ ಬಂದು ಟೇಸ್ಟ್ ನೋಡ್ಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಹೈಜೆನಿಕ್ಕು. ಎಲ್ಲ ಮನೆ ಮಸಾಲನೇ ಹಾಕೋದು ನಾವು, ಯಾವುದೇ ಕೊಂಡ್ಕೊಂಬಂದು ಹಾಕಲ್ಲ. ಎಲ್ಲ ಈವನ್ ಅರ್ಶಿನ ಪುಡಿ ಹಾಕೋದನ್ನು ನಾವು ಮನೇಲೇ ಮಾಡಿಕೊಂಡು ಅದನ್ನು ಹಾಕೋದು. ಯಾವುದೇ ಪೇಪರ್ ಐಟಮ್ಸ್ ಇಲ್ಲ, ಯಾವುದಿಲ್ಲ. ನೀವು ನೋಡ್ಕೊಬೋದು ಸುತ್ತಮುತ್ತ ಎಲ್ಲಾದರೂ ಹುಡುಕ್ಬೋದು, ನಮ್ಮಲ್ಲಿ ಪೇಪರ್ ಐಟಮ್ಸ್ ಸಿಗಲ್ಲ.
ನೋಡಿ ಸ್ನೇಹಿತರೆ, ನನ್ನ ಚಾನಲ್ನಿಂದ ಬಂದವ್ರಿಗೆ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ ಇವರು ಹೇಳ್ತಾ ಇದ್ದಾರೆ. ಸೊ ಅವ್ರ ಬಾಯಲ್ಲಿ ಕೇಳ್ಬಿಡಿ.
ramcrazy ಚಾನಲಿಂದ ಯಾರು ಬರ್ತೀರೋ ಅವರಿಗೆಲ್ಲ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರೋದು.
ನೋಡಿ ಸ್ನೇಹಿತರೆ, ಇದಕ್ಕಿನ್ನ ಆಫರ್ ಯಾರು ಕೊಡ್ತಾರೆ? ಈಗ ಇವತ್ತೇ ಈಗಲೇ ಬನ್ನಿ, ಬಂದು ಈ ಹೋಟೆಲ್ನ ಒಂದ್ಸಲ ವಿಸಿಟ್ ಮಾಡಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ನ ನಿಮ್ಮದು ಮಾಡ್ಕೊಳ್ಳಿ. ಇಷ್ಟು ಹೇಳಿ ಸ್ನೇಹಿತರೆ, ಇಲ್ಲಿಂದ ಟೇಸ್ಟ್ನ ನಾನು ಮಾಡಬೇಕು. ಮಾಡ್ತಾ ಮಾಡ್ತಾ ನಿಮಗೆ ರಿವ್ಯೂ ತಿಳಿಸ್ಕೊಡ್ತೀನಿ. ಓಕೆ ನೋಡಿ ಸ್ನೇಹಿತರೆ, ಇವತ್ತು ಸೌದೆ ಒಲೆ dum biriyani ಅಂತಲೇ ಫೇಮಸ್ ಆಗಿದೆ ಇದು. ಇದು ಸ್ಟಾರ್ಟ್ ಮಾಡಿ ಒನ್ ವೀಕ್ ಆಗಿದೆ ಅಂತೆ ಚಿಕ್ಕಬಳ್ಳಾಪುರದಲ್ಲಿ. ಸೊ ಇವರು ನಮ್ಮ ಫ್ರೆಂಡು ಕಿರಣ್ ಪಂಡು ಅಂತ, ಇವರು ಅವ್ರ ಬ್ರದರು ಕಿಶೋರ್ ಅಂತ. ಇವರು ನಮಗೆ ರೆಫರ್ ಮಾಡಿದ್ದು, ಇಲ್ಲಿ ಬಂದು ಒಂದ್ಸಲಿ ವಿಡಿಯೋ ಮಾಡು, ಚೆನ್ನಾಗಿದೆ ಇಲ್ಲಿ ಅಂತ ಟೇಸ್ಟು. ಸೊ ನಾವು ಇವತ್ತು ಮಟನ್ biriyani ಆರ್ಡ್ರ್ ಮಾಡಿದ್ದೀವಿ, ಮತ್ತು ಚಿಕನ್ ಫ್ರೈನ ಆರ್ಡ್ರ್ ಮಾಡಿದ್ದೀವಿ, ಚಿಕನ್ ಕಬಾಬನ್ನು ಆರ್ಡ್ರ್ ಮಾಡಿದ್ದೀವಿ, ಇನ್ನೂ ಬಂದಿಲ್ಲ. ಸೊ ಇವತ್ತಿರೋದು ಇಷ್ಟೇ ಅಂತ ಇಲ್ಲಿ. ಸೊ ಇವನ್ನ ಟೇಸ್ಟ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀವಿ. ನೀವು ಕೂಡ chikkaballapura ಕಡೆ ಬಂದಾಗ ಒಂದ್ಸಲಿ ವಿಸಿಟ್ ಮಾಡಿ ಟೇಸ್ಟ್ ಮಾಡ್ಬೋದಾ ಇಲ್ವಾ ಅಂತ ಹೇಳಿ, ಕಾಮೆಂಟ್ ಮುಖಾಂತರ ಹೇಳಿ. ಬನ್ನಿ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ ಈ ಮಟನ್ ಇಲ್ಲೂ ಅಷ್ಟೇ ಸಖತ್ತಾಗಿ ಬೆಂದಿದೆ, ಕುಕ್ಕಾಗಿದೆ, ಫುಲ್ ಜ್ಯೂಸಿ ಜ್ಯೂಸಿ ಆಗಿದೆ ಮಟನ್ನು. ಹಾಂ, ಸ್ಮೆಲ್ಗೇ ಇದಾಗ್ಬಿಟ್ಟೆ ನನ್ನ ಬಿರಿಯಾನಿಗೆ.
ಮಾತಾಡೋ ಕಿಶೋರ್.
ಸೂಪರ್ biriyani ಮಾತ್ರ ನನಗಂತೂ ತುಂಬ ಇಷ್ಟ ಆಯಿತು.
ಮಾತಾಡೋದು ಕೂಡ ಟೈಮ್ ಕೊಡಬಾರ್ದು, ಆ ಥರ ತಿನ್ನಬೇಕು ಅನಿಸ್ತೈತೆ. ತುಪ್ಪ ತುಪ್ಪನೂ ಜಾಸ್ತಿ ಮಾಡಿ ಹಾಕಿದ್ದಾರೆ. ಮತ್ತು ಈ ಬೆಳ್ಳುಳ್ಳಿದು ಪೇಸ್ಟ್ ಇದೆಯಲ್ಲ, ಅದು ಯಥೇಚ್ಛವಾಗಿ ಬಳಸಿದ್ದಾರೆ. ಅದ್ರ ಘಮನೂ ಅಷ್ಟೇ, ಆ ಟೇಸ್ಟು ಅಷ್ಟೇ, ಬಾಯಿಗೆ ಆ ರೀ ತುಂಬ ಸಖತ್ತಾಗಿ ಸಿಗ್ತಾಯಿದೆ. ಅದ್ರ ಜೊತೆಯಲ್ಲಿ ಬೆಂದಿರೋ ಕುಕ್ಕಾಗಿರೋ ಮಟನ್ನು ನೋಡಿ, ಕೈಯಲ್ಲೇ ಕಿತ್ತರೆ ಬಂದ್ಬಿಡುತ್ತೆ ಹಿಂಗೆ. ಹ್ಞೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು ಈ biriyani ಕೂಡ. ನಾವು ಲಾಸ್ಟ್ ಟೈಮ್ ಮಾಡಿರೋ biriyani ಇದೆಯಲ್ಲ, ಅದು ಸೇಮೆ, ಮತ್ತು ಅದಕ್ಕೆ ಅದಕ್ಕಿಂತ ಮಸ್ತಾಗಿದೆ ಇದು. ನೀವು ಅಷ್ಟೇ ಈ chikkaballapura ಕಡೆ ಬಂದಾಗ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿದೆ. ಒಳಗಡೆ ಅಟ್ಮಾಸ್ಫಿಯರ್ಸ್ ಕೂಡ ಸಖತ್ತಾಗಿದೆ. ಒಳ್ಳೆ ಏನೋ ಒಂದು ವಿಲೇಜಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ ಅನ್ನೋ ಅನ್ನೋ ಫೀಲ್ ಬರ್ತದೆ. ಪಕ್ಕ ನಾಟಿ ಗುರು, ಏನು ಹೇಳ್ಬೋದು, ನಾಟಿಯಾಗಿ ಮಾಡಿದ್ದಾರೆ. ತಿನ್ನೋದಕ್ಕೆ ಮಸ್ತಿದೆ. ಫ್ಯಾಮಿಲಿ ಜೊತೆಲಿ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು ಅಂಥ ಜಾಗ ಇದು. ನಿನ್ನ ಪಾಡಿ ನೀನು ಮಾತಾಡ್ಕೋ, ನಮ್ಮ ಪಾಡಿ ನಾವು ಬ್ಯಾಟಿಂಗ್ ಆಡ್ತೀವಿ ಅಂತ ಮೂರು ಜನನು ಬ್ಯಾಟಿಂಗ್ ಆಡ್ತಾವ್ರೆ. ನಾನು ಅವ್ರ ಜೊತೆ ಜಾಯ್ನ್ ಆಗಿಬಿಟ್ಟು ಬ್ಯಾಟಿಂಗ್ ಆಡ್ತೀನಿ. ಆಮೇಲೆ ಸ್ನೇಹಿತರೆ, ನಾನು ಪ್ರತಿ ಸಾರಿ biriyani ಟೇಸ್ಟ್ ಮಾಡ್ಬೇಕಾದ್ರೂ ಹೇಳ್ತೀನಿ, ನೀವು biriyani ರುಚಿ ಗೊತ್ತಾಗಬೇಕು ಅಂತಂದರೆ ಅವ್ರು ಕೊಡುವಂತಹ ಮೊಸರು ಬಜ್ಜಿ ಆಗ್ಬೋದು, ಮತ್ತು ಸೇರ್ವ ಆಗ್ಬೋದು, ಯೂಸ್ ಮಾಡ್ದಿರನೇ ಯೂಸ್ ಮಾಡ್ದಿರನೇ ಜಸ್ಟ್ ಬರೇ ಬಿರಿಯಾನಿನೇ ನಾಟಿ ಸುಕ್ಕ biriyani ಇರುತ್ತಲ್ಲ, ಸುಕ್ಕ biriyani ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿದಾಗೆ ನಿಮ್ಗೆ ಅದು ರುಚಿ ಗೊತ್ತಾಗೋದು, ಗೊತ್ತಾಯ್ತಾ? ಆ ರುಚಿನೇ ಬೇರೆ ಲೆವೆಲ್ ಇದೆ ಇಲ್ಲಿ. ಚಿಕನ್ ಕಬಾಬ್ನ ಟ್ರೈ ಮಾಡ್ತೀನಿ. chicken kabab ಅಷ್ಟೇ ಫುಲ್ಲು ರೆಡ್ಡಾಗಿದೆ ನೋಡಿ, ಇದು ಅಷ್ಟೇ ಫುಲ್ಲು ಜ್ಯೂಸಿಯಾಗಿದೆ ಚಿಕನ್ನು. ಸಕ್ಕತ್ತಾಗಿ ಕುಕ್ ಮಾಡಿದ್ದಾರೆ ರೀ ಚಿಕನ್ ಮಾತ್ರ, ಸೂಪರ್.
ಕಬಾಬ್ ಮಾತ್ರ ಎಕ್ಸಲೆಂಟ್.
ಹಾಯ್ ಫ್ರೆಂಡ್ಸ್, biriyani ಇಲ್ಲಿ ಮಾತ್ರ ಸ್ಪೈಸಿ ಏನಿದೆ biriyani ಸೂಪರ್ ಎಕ್ಸಲೆಂಟ್. ಮತ್ತು ಕಬಾಬು ಕ್ರಿಸ್ಪಿಯಾಗಿದೆ. ಕಾಂಬಿನೇಷನ್ ಆ ಬಿರಿಯಾನಿಗೂ ಆ ಕಬಾಬ್ ಕಾಂಬಿನೇಷನ್ಗೆ ಮಾತೇ ಬರ್ತಿಲ್ಲ. ಕಂಟಿನ್ಯೂಸ್ ಎಲ್ಲರೂ ನೀವು ನೋಡಿದ್ರೆ ವೀಡಿಯೋದ್ರಲ್ಲಿ ಎಲ್ಲ ಅವ್ರವ್ರ ಪಾಡ್ಕವ್ರು ತಿಂತಾ ಇದ್ದಾರೆ. ಸೊ ಅಷ್ಟು ಚೆನ್ನಾಗಿದೆ. ಈ ಪ್ಲೇಸ್ ಬಂದುಬಿಟ್ಟು ಚಿಕ್ಕಬಳ್ಳಾಪುರದಲ್ಲಿದೆ. ಈ ಕಡೆ ಬಂದಾಗ There are ಜಾಸ್ತಿ ಪ್ಲೇಸಸ್ ಇದೆ, ನಂದಿ ಹಿಲ್ಸ್ ಇರ್ಬೋದು, ಆದಿಯೋಗಿ, ಅದೆಲ್ಲ ಮುಗಿಸ್ಕೊಂಡು ಒಂದು ಊಟ, ನಾನ್ ವೆಜ್ ಊಟ ಮಾಡಬೇಕಂದ್ರೆ this the right place ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಒನ್ಸ್ ನೀವು ಬಂದು ತಿಂದು ನೀವೇ ಹೇಳ್ತೀರಾ ಹೇಗಿದೆ ಅಂತ. We totally enjoyed, we excellently, it was so nice. Crispy ಏನಿರುತ್ತೋ ಆ ಬಿರಿಯಾನಿಯಲ್ಲಿ, ಎಷ್ಟು ಮಸಾಲ ಬೇಕೋ, ಎಷ್ಟು ಸಾಲ್ಟ್ ಬೇಕೋ, ಕರೆಕ್ಟಾಗಿದೆ. ಆ್ಯಂಡ್ ಹ್ಞೂ ನೀವು ಬಂದು ಟ್ರೈ ಮಾಡಿದ್ರೆ ನಿಮ್ಮ ರಿವ್ಯೂ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. Thank you.
So ಇವ್ರದ್ದಾಯ್ತು. ಈಗ ಬನ್ನಿರಿ ನಮ್ಮ ಜಿಂಚಾಕ್ ಅವ್ರದ್ದು ಮಾತಾಡ್ಸೋಣ. ಜಿಂಚಾಕ್ ಅವ್ರ ರಿವ್ಯೂ ತೊಗೊಂಡು ಬನ್ನಿರಿ.
ನಾವಿವತ್ತು oule dum biriyani ಬಂದಿದ್ದೀವಿ, Chikkaballapur. ಸೊ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಬಂದು ತಿನ್ನಿ ನೋಡಿ.
ತಿನ್ನು.
ನಾವೆಲ್ಲ ತಿಂದು ಖಾಲಿ ಮಾಡಿಬಿಟ್ಟಿದ್ದೀವಿ. ಯಾಕೆಂದರೆ ಮನೆಯಲ್ಲಿ ನಾವು dhum biriyani ಯಾವ ಥರ ಮಾಡ್ತೀವೋ ಆ ಥರ ಇದೆ. ನೀವು ಬಂದು ಒಂದ್ಸರಿ ಟೇಸ್ಟ್ ಮಾಡಿ. ಕಬಾಬ್ ಸೂಪರಾಗಿದೆ. ಕಬಾಬ್ಗೂ ಬಿರಿಯಾನಿಗೂ ಕಾಂಬಿನೇಷನ್ ಮಾತ್ರ ಮಸ್ತಾಗಿದೆ. ನೀವು ಒಂದ್ಸರಿ ಬರಲೇಬೇಕು, ತಿನ್ನಲೇಬೇಕು ಇಲ್ಲಿ. ತಿನ್ನಿ, ಓಕೆ.
ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಇದ್ರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ನಿಮ್ಗೆ ಇದೇ ರೀತಿ ಹೊಸ ಹೊಸ ಫುಡ್ಡನ್ನು ಪರಿಚಯ ಮಾಡಿಕೊಡಿಸ್ತೀವಿ. ಇನ್ನೂ ಅನೇಕ ರೀತಿಯಂಥ ಫುಡ್ಗಳಿದ್ದಾವೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದೊಂದು ಥರ ಫುಡ್ ವೆರೈಟಿ ಇರುತ್ತೆ, ಅದನ್ನು ನಿಮಗೆ ತೋರಿಸ್ಕೊಡ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಇದ್ದೀರೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟು ಹೇಳಿ ನಾನು ವಿಡಿಯೋನ ಇಲ್ಲಿಗೆ ಸೈನ್ ಆಫ್. ನೋಡಿ ಸ್ನೇಹಿತರೆ, ಇಲ್ಲಿ ಊಟ ಮಾಡ್ಕೊಂಡು ಈಚೆ ಬಂದು, ಸೊ ಇಲ್ಲಿನ ರಿವ್ಯೂ ಒಳಗಡೆ ಫುಟೇಜ್ ರೆಕಾರ್ಡ್ ಆಗಲಿಲ್ಲ, ಸೊ ಅದರಿಂದ ಮತ್ತೆ ರೀ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ಸೊ ಒಳಗಡೆ ಫುಡ್ಡಿಂದ ರಿವ್ಯೂ ಈಗ ನಮ್ಮ ಹುಡುಗರು ತಿಳಿಸ್ಕೊಡ್ತಾರೆ.
ನಾವು ಹೊಸಕೋಟೆಗೆ ಹೋಗ್ತಿದ್ವಿ, ಸೇಮ್ ಟೇಸ್ಟ್ ಇಲ್ಲೇ ಸಿಗ್ತಿದೆ. ಇನ್ನೆಲ್ಲೂ ಹೋಗ್ಬೇಡಿ, ಇಲ್ಲೇ ಬನ್ನಿ. biriyani ಸಕ್ಕತ್ತಾಗಿದೆ, biriyani ಚೆನ್ನಾಗಿದೆ, ಕಬಾಬು ಚೆನ್ನಾಗಿದೆ. ಇಲ್ಲೇ ಒಂದ್ಸಲ ಟ್ರೈ ಮಾಡಿ.
ಸ್ನೇಹಿತರೆ, ಇದು Chikkaballapur. ನೀವೇನೇ ಯಾವತ್ತೇ ಆಗಲಿ ಪ್ಲ್ಯಾನ್ ಮಾಡಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಏನೇನಿದೆ ಅಂತ ನಾನು ಒಂದಷ್ಟು ಪ್ಲೇಸಸ್ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಅರ್ಲಿ ಮಾರ್ನಿಂಗ್ ನೀವು ನಂದಿ ಹಿಲ್ಸ್ಗೆ ಹೋಗ್ಬೋದು. ಅಲ್ಲಿ ಫಾಗ್, ಎಂಟೈರ್ ಫಾಗ್ ಎಂಜಾಯ್ ಮಾಡ್ಬೋದು. ಸೊ ನೀವೊಂದು ಫೋರ್ ಫೈಗೆಲ್ಲ ಬಿಟ್ಟರೆ, ಬಿಫೋರ್ ಫೈವ್ ತರ್ಟಿ ನಂದಿ ಹಿಲ್ಸಿಗೆ ರೀಚ್ ಆಗೋದ್ರೆ you can see all the ಫಾಗಲ್ಲಿ. ಮತ್ತು ಒನ್ಸ್ ಅದಾದಮೇಲೆ ಬ್ರೇಕ್ಫಾಸ್ಟು ಮಾಡಿಕೊಂಡು ನೀವು ಕೇತನಹಳ್ಳಿ ಫಾಲ್ಸ್ ಇದೆ, ಸ್ಕಂದಗಿರಿ ಟ್ರೆಕ್ಕಿಂಗ್ ಮಾಡಬೇಕಂದ್ರೆ ಸ್ಕಂದಗಿರಿ ಇದೆ, ಮತ್ತು ಚನ್ನಗಿರಿ ಇದೆ, ನಂದಿ ಟೆಂಪಲ್ ಇದೆ, ಮತ್ತು ಈಗ ಹೊಸ್ದಾಗಿ ಸ್ಟಾರ್ಟ್ ಆಗಿರೋ ಆದಿಯೋಗಿ ಸ್ಟ್ಯಾಚು ಅಷ್ಟು ಇದಿದೆ. ಸೊ ಅದು ಅವಲ್ ಅವಲ್ಗುರ್ಕಿ ಹತ್ರ ಬರುತ್ತೆ, exact eight kilometres from Chikkaballapur. So ಅಲ್ಲಿ ಎಂಜಾಯ್ ಮಾಡಿಕೊಂಡು ಮತ್ತು ಊಟ ಎಲ್ಲಿ ತಿನ್ನಬೇಕು ಏನು ಅಂತ ನಿಮಗೆ ಏನಾದರೂ ಡೌಟ್ ಇದ್ದರೆ Chikkaballapur ಟೌನಲ್ಲಿ ಸೌದೆ oule biriyani ಅಂತ ಇದೆ. ಸೊ ಇಲ್ಲಿ ಬಂದರೆ ಸ್ಪೈಸಿ ಆದ biriyani ನೀವು ಟೇಸ್ಟ್ ಮಾಡ್ಬೋದು. ಅಲಾಂಗ್ ವಿತ್ ರೀಸೆಂಟಾಗಿ ಓಪನ್ ಆಗಿರೋದು ಟ್ವೆಂಟಿ ಫಿಫ್ತ್ ಓಪನ್ ಆಗಿದೆ.
ರೀಸೆಂಟಾಗಿ ಓಪನ್ ಆಗಿರೋದು.
ಸೊ ರೆಸ್ಪಾನ್ಸಸ್ ಸೂಪರಾಗಿ ಬರ್ತಿದೆ. ಇದು ಯಾವುದೇ ಏನೇ ಒಂದು ರಿವ್ಯೂ ಹೇಳ್ಬೇಕಂದ್ರೂ ಟೇಸ್ಟ್ ಮಾಡಿ ಹೇಳಬೇಕು. ಸೊ ನಾವು ಟೇಸ್ಟ್ ಮಾಡಿ ಆಚೆ ಬಂದು ಹೇಳ್ತಿದ್ವಿ, ಎಕ್ಸಲೆಂಟ್ ಆಗಿದೆ.
ಸೂಪರ್ ಆಗಿದೆ.
ಸೊ ಈ ಥರ ಸಜೆಷನ್ಸ್ ಇರುತ್ತೆ. ಸೊ ಯಾ, ಆಮೇಲೆ ನನಗೊಂದು ಕಾಮೆಂಟ್ ಆ್ಯಡ್ ಮಾಡೋಕ್ಕಂತ ಇಷ್ಟ ಏನಂದರೆ, ಇವರು ಲಾಸ್ಟ್ ಒನ್ ಮಂತಿಂದ ನಾನು ಇವ್ರ ವೀಡಿಯೋಸ್ ನೋಡ್ತಿದ್ದೆ. ಮುಂಚೆಯಿಂದ already I am a subscribe, but last one ಮಂತಿಂದ ಇವರೇನು ಬಿರಿಯಾನೀಸ್ ರಿಲೇಟೆಡ್ ಮಾಡ್ತಿದ್ದಾರೋ, ಇವ್ರು ಯೂಶಲಿ ಬಿಸ್ನೆಸ್ ಮಾಡ್ತಾರೆ, ಬಟ್ ಒನ್ಸ್ ಒನ್ ಡೇ ಅಂತ ಇದಕ್ಕೆ ಅಂತ ತೊಗೊಂಡು ಒಂದು hundred kilometers, two hundred kilometers ಹೋಗಿ, ಅರ್ಲಿ ಮಾರ್ನಿಂಗ್ ಹೋಗಿ biriyani ಟೇಸ್ಟ್ ಮಾಡಿ, ಅಲ್ಲಿರೋ ಫುಡ್ ಐಟಮ್ಸ್ ಎಕ್ಸಾಕ್ಟ್ ಏನಿದೆಯೋ ಅದೇ ಥರ ರಿವ್ಯೂ ಕೊಡೋದ್ರಲ್ಲಿ ಆ, ಜಾಸ್ತಿ ಕಷ್ಟಪಡ್ತಾ ಬೀಳ್ತಾ ಇದ್ದಾರೆ. ಸೊ ನಾ ಏನು ಕೇಳ್ಕೊಂಡಿದ್ದೀನಿ ಅಂದರೆ, ಜಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ನೀವು chikkaballapura ಬಂದಾಗ ಯಾವುದೇ ಹೋಟ್ಲು ಹುಡ್ಕೋಕೆ ಹೋಗಬೇಡಿ, ಇಲ್ಲಿಗೆ ಬಂದು ಟ್ರೈ ಮಾಡಿ ಫುಡ್ನ. ಮಸ್ತ್ ಟೇಸ್ಟ್ ಇದೆ ಮಾತ್ರ. ನಾನು ನಿಮಗೆ ಸುಮಾರು ಬಿರಿಯಾನಿಗಳನ್ನ ತೋರಿಸಿದ್ದೀನಿ, ಇದು ಒಂದು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮಸ್ತಾಗಿರುತ್ತೆ, ನಾನು ಹೇಳೋದು ಬೇಡ ನಿಮಗೆ, ಒಂದ್ಸಲಿ ಬಂದು ನೀವು ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.
Thank you all.